ನಮಸ್ಕಾರ ವೀಕ್ಷಕರೇ, ದೇಗುಲ ದರ್ಶನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ದೇಗುಲ ದರ್ಶನದಲ್ಲಿ ಬಾದಾಮಿ ಅಮಾವಾಸ್ಯೆ ಹಿನ್ನೆಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಹಳ್ಳಿ ಹುಲ್ಕೆರೆ ಕೊಪ್ಪಲಿನಲ್ಲಿರುವ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನ ಸನ್ನಿಧಿಯಲ್ಲಿ ಮಹಾಮಾತೆಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಆದಿಶಕ್ತಿ ಜಗನ್ಮಾತೆ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಬಾದಾಮಿ ಅಮಾವಾಸ್ಯೆ ಹಿನ್ನೆಲೆ ವಿಶೇಷ ಪೂಜಾ ಸಂಕಲ್ಪಗಳನ್ನು ನೆರವೇರಿಸಲಾಯಿತು. ಸಹಸ್ರಾರು ಮಂದಿ ಭಕ್ತರ ಪಾಲಿನ ಆರಾಧ್ಯ ದೇವತೆಯಾಗಿ ನೆಲೆಸಿರುವ ಮಹಾತಾಯಿಗೆ ಪ್ರತ್ಯಂಗಿರ ಹೋಮ ನಡೆಸಿ ಭಕ್ತರ ಸಕಲ ಸಂಕಷ್ಟಗಳನ್ನು ಪರಿಹರಿಸುವಂತೆ ಪ್ರಾರ್ಥಿಸಲಾಯಿತು. ಇನ್ನು ಧರ್ಮದರ್ಶಿಗಳಾದ ರಾಜೇಶ್ ಗುರೂಜಿ ಕವಡೆ ಶಾಸ್ತ್ರದ ಮೂಲಕ ತಾಯಿಯ ನಂಬಿ ಬಂದ ಭಕ್ತರಿಗೆ ಅವರ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗ ಸೂಚಿಸಿದರು. ಇನ್ನು ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿದ್ದ ಭಕ್ತರು ತಾಯಿಯ ದರ್ಶನ ಪಡೆದು ಪವಾಡ ಬಸಪ್ಪನ ಪವಾಡಗಳನ್ನು ಕಣ್ತುಂಬಿಕೊಂಡು ಇಲ್ಲಿನ ವಿಶೇಷತೆ ಹಾಗೂ ಶ್ರೀ ಕ್ಷೇತ್ರಕ್ಕೆ ಬಂದ ನಂತರ ಆದಂತಹ ಬದಲಾವಣೆಗಳ ಕುರಿತು ಪಬ್ಲಿಕ್ ವಾಯ್ಸ್ ಜೊತೆ ಮಾತನಾಡಿದರು.
ಮಿಸ್ಸಸ್ಗೆ ಆರೋಗ್ಯ ಸಮಸ್ಯೆಯಲ್ಲಿ ತುಂಬಾ ಒಂದ್ ಆರು ತಿಂಗಳು ತುಂಬಾ ನೋವು ತಿನ್ಬಿಟ್ರು. ಯಾವ ದೇ- ದೇವಸ್ಥಾನಗಳು ತಿರುಗದಲ್ಲೇ ಇರೋ ದೇವಸ್ಥಾನಗಳಿಲ್ಲ, ಹೋಗ್ದಲ್ಲೇ ಇರೋ ಹಾಸ್ಪಿಟ್ಲ್ಗಳಿಲ್ಲ. ಎಲ್ಲೋದ್ರು ನಮಗೆ ಪಾಸಿಟಿವ್ ಅನ್ನೋದು ಒಳ್ಳೆ ರಿಸಲ್ಟ್ ಸಿಕ್ಕಿರ್ಲಿಲ್ಲ. ಈ ಅಮ್ಮನಿಗೆ, ಈ ವಿಜಯ ಕಾಳಿಕಾದೇವಿ ಅಮ್ಮನ ಪವಾಡ ಬಸಪ್ಪನ ನಂಬಿ ಒಂದ್ಸರಿ ಬಂದು ವಿಸಿಟ್ ಕೊಟ್ಟು ಇವಳಿಗೆ ನಮ್ಮ ಮಿಸ್ಸಸ್ಗೆ ಒಂದ್ ಒಂದು ತೀರ್ಥ ಸ್ನಾನ ಮಾಡಿಸಿದ್ಮೇಲೆ ಮೊದಲನೇ ಸರಿನೇ ಒಂದೇ ಸರಿ ಒಂದೇ ಸರಿಗೆ ಇಲ್ಲಿ ರಿಸಲ್ಟ್ ನಮ್ಗೆ ಗೊತ್ತಾಗೋಯ್ತು. ಪರವಾಗಿಲ್ಲ, ಇವಳಿಗೆ ಒಂದೇ ಸರಿಗೆ ಎಲ್ಲ ಸಂಜೆ ಐದು ಗಂಟೆ ಆಯ್ತು ಅಂದ್ರೆ ಮೈ ತುಂಬಾ ಗಂಧೆ ಆಗೋವು. ಬೆಳಗಿನ ಜಾವ ಐದು ಗಂಟೆ ಆದ್ರೂ ಕಡಿಮೆ ಆಗ್ತಿಲ್ಲ. ಬೆಳಗಿನ ಜಾವ ಐದು ಗಂಟೆ ಹೊತ್ತು ಒಂದೂ ಇರ್ತಿರ್ಲಿಲ್ಲ. ಬೆಳಗ್ಗೆ ಆದ- ಬೆಳಗ್ಗೆ ಟೈಮ್ ಹಾಸ್ಪಿಟ್ಲಿಗೆ ಅದಕ್ಕೆ ಇದಕ್ಕೆ ಏನೋ ಹೋಗಿ ಕೇಳಿದ್ರೆ ಏನು ಇಲ್ಲ, ಎಲ್ಲ ನಾರ್ಮಲ್ ಇದೆ ಅನ್ನೋರು. ಸಾಯಂಕಾಲ ಐದು ಗಂಟೆ ಆಯ್ತು ಅಂದ್ರೆ ಮೈ ತುಂಬಾ ನೆವೆ ಕೆರೆತಾತ್ಕೊಂಡು ಗಂಧೆ ಒಂದೊಂದು ಗಂಧೆ ಬೊಬ್ಬೆ ನೋಡ್ದಂಗ ಆಗೋದು ಸರ್. ಕೆಂಪಗೆ ಗಂಧೆ ಗಂಧೆ ಅಂದ್ರೆ ಹೇಳೋ ಹೇಳ ಹೇಳಕ್ಕಾಗಲ್ಲ, ಅಷ್ಟು ನೋವು ತಿನ್ಬಿಟ್ಟಿದ್ದಾರೆ. ಮತ್ತೆ ನಮ್ಮದು ದುಡ್ಡು ಕಾಸಿನ ವ್ಯವಹಾರದಲ್ಲಂತೂ ಹೇಳ್ಕೊಳ್ಳೋ ಹೇಳ್ಕೊಳ್ಳೋಷ್ಟೇನಿಲ್ಲ ಸರ್. ಊರ್ ಕಡೆ ಜಮೀನ್ ಪಮ್ಮಿನೆಲ್ಲ ಮಾರ್ಕೊಂಡು ನಾವು ತುಂಬಾ ಲಾಸ್ ಆಗಿ ಕೊನೆಗೆ ನಾವು ಇರ್ಲೇಬಾರ್ದು ಅನ್ನೋ ಲೆಕ್ಕಾಚಾರಕ್ಕೆ ಬಂದ್ರೆ ಬೆಂಗಳೂರಲ್ಲಿ ಯಾವ್ದೋ ಒಂದು ಆಟೋ ಓಡಿಸ್ಕೊಂಡು ಜೀವನ ಮಾಡ್ತೀನಿ ಅನ್ನೋ ಲೆಕ್ಕಾಚಾರಕ್ಕೆ ಅಮ್ಮನ್ ನಮ್ಮನ್ನ ತಮ್ಮನ್ ನಿಲ್ಸಿದ್ರು ಸರ್. ಧರ್ಮಸ್ಥಳ ಹೋಗಿದ್ದೋ, ಕುಕ್ಕೆ ಸುಬ್ರಹ್ಮಣ್ಯ ಅದು, ವೈದ್ಯನಾಥೇಶ್ವರ ಹೋಗಿದ್ದೋ, ತುಂಬಾ ದೇವಸ್ಥಾನಗಳು ಹೋಗಿದ್ದೋ. ಇದು ಹಾಸ್ಪಿಟ್ಲ್ಗಳು ಅಂತ ಹೇಳೋ ಹೇಳೋ ಎಷ್ಟು ಹಾಸ್ಪಿಟ್ಲ್ ತಿರುಗಿದ್ರು ಅಷ್ಟು ಏನು ಪ್ರಯತ್ನ ಆಗಿಲ್ಲ ಸರ್ ನಮ್ಗೆ. ಜನ ಸಾವಿರ ಜನ ಸಾವಿರ ತರ ಹೇಳ್ಬೋದು. ಇಲ್ಲಿ ರಾಜೇಶ್ ಗುರುಗಳು ಏನೋ ದುಡ್ಡು ಮಾಡ್ತಾರೆ, ಟೋಕನ್ ಸಿಸ್ಟಮ್ ಅಲ್ಲಿ ಅದ್ ಮಾಡ್ತಾರೆ ಇದ್ ಮಾಡ್ತಾರೆ, ಅದೆಲ್ಲ ಸುಳ್ಳು ಸರ್. ಅವ್ರು ಒಂದ್ಸರಿ ಬಂದು ಅಮ್ಮನ್ ಸನ್ನಿಧಿಗೆ ಬಂದು ಹೋದ್ರೆ ಅವ್ರಿಗೆ ಸ್ವಂತ ಅನುಭವ ಆಗುತ್ತೆ, ಇನ್ನೊಬ್ರು ಹೇಳೋದ್ ಬೇಡ. ಅವ್ರು ಒಂದ್ಸರಿ ಬಂದು ವಿಸಿಟ್ ಕೊಟ್ರೆ ಇನ್ನೊಂದ್ಸರಿ ಇನ್ನೊಬ್ರು ಏನು ಇದ್ ಮಾಡಂಗಿಲ್ಲ. ನಮ್ಗೆ ಒಳ್ಳೇದಾಗಿದೆ, ನಾವು ನಮ್ ಸಿಸ್ಟರ್ಗೆ ರೆಫರೆನ್ಸ್ ಮಾಡ್ದು ನಮ್ಗೆ ಒಳ್ಳೇದಾದ್ರೆ ನಾವು ನಾವು ಇನ್ನೊಂದ್ ನಾಲ್ಕು ಜನ ಕೇಳಕ್ಕಾಗೋದು. ಇಲ್ಲಿ ಏನಾರು ಇಲ್ಲಿಗೆ ಬಂದ್ರೆ ಸರ್ ನಮ್ಗೆ ಏನೋ ಗೊತ್ತಿಲ್ಲ, ಪಾಸಿಟಿವ್ ಎನರ್ಜಿ ಅನ್ನೋದು ವೈಬ್ರೇಟ್ ಆಗುತ್ತೆ ನಮ್ಗೆ. ಇಲ್ಲಿಗೆ ಬಂದಾಗಲೇ ಗೊತ್ತಾಗೋದು. ನಾವು ಇನ್ನೊಬ್ರಿಗೆ ಹೇಳಿ ಇದ್ ಮಾಡಿ ಕರ್ಸಿದ್ರೆ ಏನು ಸಿಗಲ್ಲ ಸರ್.
ಅವ್ರಿಗೆ ಅಪ್ಪ ಅಮ್ಮ ಅಂತ ಯಾರೂ ಇಲ್ಲ, ಈ ಅಮ್ಮನೇ ಅಪ್ಪ ಅಮ್ಮ ಅಂತ.
ಅಂದ್ರೆ ವಿಜಯಕಾಳಿಕಾ ದೇವಿನ ಎಷ್ಟು ನಂಬ್ತೀವೋ ರಾಜೇಶ್ ಗುರುಗಳ್ನು ಅಷ್ಟೇ ಅದೇ ಅದೇ ಸ್ಥಾನದಲ್ಲಿ ಇಟ್ಟು ಜನ ನೋಡಿದ್ರೆ ನಾವು ಕೂಡ ಅಷ್ಟೇ ನಂಬಿದೀವಿ ಸರ್. ಆ ಯಮ್ಮನ್ನ ಬೇರೆ, ರಾಜೇಶ್ ಗುರುಗಳನ್ನ ಬೇರೆ, ಆ ಲೆಕ್ಕಾಚಾರಕ್ಕಿಲ್ಲ. ವಿಜಯ ಕಾಳಿಕಾ ದೇವಿನ ಎಷ್ಟು ಯಾವ ಯಾವ ರೆಸ್ಪೆಕ್ಟ್ ಅಲ್ಲಿ ಇದ್ ಮಾಡ್ತೀವೋ ಅದೇ ಅದೇ ರೆಸ್ಪೆಕ್ಟ್ ಅದೇ ಮರ್ಯಾದೆಯಿಂದ ರಾಜೇಶ್ ಗುರುಗಳಿಗೂ ಇದೆ ಸರ್. ಬಡವ್ರು ಬೇರೆ, ಶ್ರೀಮಂತರ ಅದೇ ತಡಿ ಫಸ್ಟ್ ಅವ್ರನ್ನು ಮಾತಾಡ್ಸೋಣ, ಬಡವ್ರನ್ನ ಲೈನ್ಸನ, ಆ ಭೇದ ಭಾವ ಇಲ್ಲ ಸರ್. ಆ ಯಮ್ಮನ್ ನೋಡಿದಷ್ಟೇ ಸಂತೋಷ ಆಗುತ್ತೆ ಗುರುಗಳನ್ನ ನೋಡಿದ್ರೆ.
ಫಸ್ಟ್ ಟೈಮ್ ಬಂದಾಗ ನಮ್ಗೆ
ಫಸ್ಟ್ ಟೈಮ್ ಬಂದಾಗ ನಮ್ಗೆ ಏನಂದ್ರೆ ಏನೂ ಇರಲಿಲ್ಲ ಸರ್. ಈಗ ಅಟ್ಲೀಸ್ಟ್ ನಾವು ಬೆಂಗಳೂರಲ್ಲಿ ಒಂದು ಆಟೋ ಓಡಿಸ್ಕೊಂಡ್ರೆ ನಾನು ಜೀವನ ಮಾಡ್ತೀನಿ, ನಾನು ಬಡವ ಆದ್ರೂ ನಾನು ಒಂದು ತಕ್ಕ ಮಟ್ಟಿಗೆ ಇದ್ದೀನಿ ಅನ್ನೋ ಲೆಕ್ಕಾಚಾರಕ್ಕೆ ಎಮ್ಮನ್ನ ನೆನೆಸ್ಕೊಳ್ತೀನಿ ಸರ್. ತುಂಬಾ ಒಳ್ಳೇದಾಗಿದೆ ಸರ್. ನಾವು ಇಲ್ಲಿಗೆ ಬಂದ್ಮೇಲೆ ನಮ್ಗೆ ತುಂಬಾ ಒಳ್ಳೇದಾಗಿದೆ. ಇಲ್ಲ ಸರ್, ಒತ್ತಾಯ ಏನಿಲ್ಲ ಸರ್.
ಫಸ್ಟ್ ಟೈಮ್ ಬಂದಾಗ ನಮ್ಮ ಹತ್ರ ಟೋಕನ್ ತಗೊಳಕ್ಕೂ ದುಡ್ಡು ಇರಲಿಲ್ಲ ಸರ್. ಅದ್ರೊಳಗೆ ಅರ್ಧ ಪೇಮೆಂಟ್ ಮಾಡಿ ಅರ್ಧ ಪೇಮೆಂಟ್ ಅಲ್ಲಿ ನಮಗೆ ಹೇಳ್ಬಿಟ್ಟು ಕಳ್ಸಿದ್ರು, ಕಷ್ಟಕ್ಕೆ ಪರಿಹಾರ ಹೇಳ್ಬಿಟ್ಟು ಕಳ್ಸಿದ್ರು.
ನಿಮ್ಗೆ ಒಳ್ಳೇದಾದ್ರೆ ಇನ್ನೊಂದ್ಸರಿ ಬಂದು ಆ ಎಮ್ಮನ್ಗೆ ನಾವ್ ನಮ್ಗೇನು ಕೊಡ್ಬೇಡ, ಎಮ್ಮಿಗೆ ಏನೋ ನಿಮ್ ಕೈಲಾಗಿದ್ದು ಒಂದ್ ಅಂದಾಜು ಅವನು ನಿಮ್ ಕೈಲಾಗಿದೆ ಏನಾರ ಮಾಡಿಸಿ ಅಷ್ಟೇ ಅವ್ರು ಕೇಳೋದು, ಅವ್ರು ಇನ್ನೇನು ಇಲ್ಲ. ನಮ್ಗೇನೋ ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅನ್ನೋ ಡಿಮ್ಯಾಂಡ್ ಏನಿಲ್ಲ ಸರ್ ಅವ್ರಿಗೆ.
ಪರ್ಸನಲ್ ಪ್ರಾಬ್ಲಮ್ ಸಿಗಾಕಬಿಟ್ರೆ ಅನುಕೂಲ ಆಗತ್ತಾ ಅಂತ ಕೇಳ್ತಾರೆ. ಆಗತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆದ ಎಡಕ್ಕೆ ಅಮ್ಮ.
ನೋಡಿದ್ರಲ್ಲ ವೀಕ್ಷಕರೇ, ಈ ಪುಣ್ಯಕ್ಷೇತ್ರದ ಮಹಿಮೆಯನ್ನ. ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನ ಪುಣ್ಯಕ್ಷೇತ್ರದ ಕುರಿತಾದ ಮತ್ತಷ್ಟು ವಿಶೇಷ ಸಂಗತಿಗಳನ್ನು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತೇವೆ. ಅಲ್ಲಿವರೆಗೂ ನೋಡ್ತಾ ಇರಿ ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.